ನಮಸ್ಕಾರ. ಮೊನ್ನೆ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು bdayananda ಸಾಹೇಬರು, bdayananda IPS ಸಾಹೇಬರು, ನಮಸ್ಕಾರ ಸ್ವಾಮಿ. ಅದೇನು ನಿಮ್ಮ ಪ್ರಶ್ನೆಗಳೇನಿದಾವೆ, AskCPBlr ಹ್ಯಾಶ್ಟ್ಯಾಗ್ನ ಬಳಸಿ ಪ್ರಶ್ನೆಗಳನ್ನು ಕೇಳಿ ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಉತ್ತರ ಕೊಡ್ತಾರೆ ಅಂತೇಳಿ ತಾವುಗಳು ಮೊನ್ನೆ ಲೈವಲ್ಲಿ ಕೂಡ ಬಂದು ಉತ್ತರ ಕೊಟ್ಟಿರ್ತೀರಿ, ನಿಮಗೆ ಧನ್ಯವಾದಗಳು. ಆದರೆ ಮೊನ್ನೆ ಮಹಾಸ್ವಾಮಿ ನೀವು ಕೊಟ್ಟಂತಹ ಉತ್ತರಗಳೇನಿದಾವೆ, ಯಾರೋ ನನ್ನ ಹೆಸರು ನಿಮಗೆ ಗೊತ್ತಿರುತ್ತೆ, ಹರ್ಷವರ್ಧನ. ತಾವುಗಳು ತುಂಬ ಚೆನ್ನಾಗಿ ಉತ್ತರ ಕೊಟ್ರಿ. ಆದರೆ ಮಾನ್ಯ ಮಹಾಸ್ವಾಮಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, #AskCPBlr ಸಾಹೇಬ್ರೆ, ಪೊಲೀಸ್ ಹಿರಿಯ ಅಧಿಕಾರಿಗಳು ಮಾತ್ರ ಬುದ್ಧಿವಂತರ? ಚಾಣಕ್ಯನ ರೀತಿಯಲ್ಲಿ ಉತ್ತರ ಕೊಟ್ಬಿಟ್ರೆ ಕೇಳೋರೇನು ಗುಂಡುಗಳೇನ್ರಿ? AskCPBlR ಸಾಹೇಬ್ರೆ, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ಇಲ್ಲಿ ಯಾರ ಮನೆಗಾದ್ರೂ ಬೆಂಕಿ ಬೀಳಲಿ, ಯಾರ ಮನೆನಾದ್ರು ಸರ್ವನಾಶ ಆಗ್ಲಿ, ಯಾವನ್ ಗಂಡ ಯಾವ ಜೊತೆಗಾದ್ರೂ ಓಡೋಗ್ಲಿ, ಯಾವ ಹೆಂಡತಿ ಯಾವ ಜೊತೆಗಾದ್ರೂ ಓಡೋಗ್ಲಿ ಅನ್ನೋ ಉಡಾಫೆ ಉತ್ತರ ಕೊಡೋ ಥರ ಇತ್ತು ನೀವು ಕೊಟ್ಟಿದ್ದ ಉತ್ತರಗಳು. ನನ್ನ ಪ್ರಶ್ನೆಗಳು ನಿಮಗೇನಿತ್ತು ಕಮೆಂಟ್ ಮೂಲಕ, IPC 498A ಬಗ್ಗೆ ನಿಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸೂಕ್ತ ತಿಳುವಳಿಕೆಯನ್ನು ನೀಡಿದ್ದೀರಾ? ಸ್ವಾಮಿ, ನಾನು ಕೇಳಿದ್ದು IPC 498A. ನೀವು ಕೊಟ್ಟಂತಹ ಉತ್ತರ ಏನಿದೆ ಅದು BNS ಆಗಿದೆ, ಮತ್ತೊಂದಾಗಿದೆ, ಮತ್ತೊಂದಾಗಿದೆ. ಅಲ್ಲ ಸ್ವಾಮಿ, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, #AskCPBlR ಸಾಹೇಬ್ರೆ, IPC 498A ಬೇರೆ BNS ಬೇರೆ ಅಂತಂದ್ರೆ ಓಕೆ ಒಪ್ಕೊಳ್ಳೋಣ, ಈಗೇನೋ ಹೊಸದೇನೋ ಬದಲಾಯಿಸ್ಬಿಟ್ಟಿರ್ತೀರ ಬಿಡಿ. ಮಗಳು ಗಂಡ ಅಂದ್ರು ಒಂದೇ ಅಲ್ವೇನ್ರಿ, ಅಥವಾ ಅಳಿಯ ಅಂದ್ರು ಒಂದೇ ಅಲ್ವೇನ್ರಿ ಕಮಿಷನರ್ ಸಾಹೇಬ್ರೆ? ಚಾಣಾಕ್ಷತನದಿಂದ ಉತ್ತರ ಕೊಟ್ಬಿಟ್ರೆ ಕೇಳೋರೇನು ಗುಂಡುಗಳೇನ್ರಿ? ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ ನಿಮ್ಗೆ, ಸೂಕ್ತ ರೀತಿಯಲ್ಲಿ ನ್ಯಾಯ ಕೊಡಿಸುವಂತಹ ಕೆಲಸ ತಾವುಗಳು ಮಾಡ್ತಾ ಇಲ್ಲ, ಸೂಕ್ತ ರೀತಿಯ ನ್ಯಾಯ ಒದಗಿಸುವಂತಹ ಕೆಲಸ ಕೂಡ ಮಾಡ್ತಾ ಇಲ್ಲ, ಅಥವಾ ನಿಮ್ಮ ಕಿರಿಯ ಅಧಿಕಾರಿಗಳು ಏನು ಹೊಲಸು ತಿನ್ನುವ ಕೆಲಸ ಮಾಡ್ತಾ ಇದ್ದಾರೆ, ಅಥವಾ ಯಾರು ಏನು ಹೊಲಸು ತಿಂದು ಅಮಾಯಕರ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ, ಈ ವಿಚಾರವಾಗಿ ನಾನು ನಿಮ್ಮನ್ನ ಪ್ರಶ್ನೆ ಮಾಡಿದ್ರಿ. IPC 498 ಅಂದ್ರೆ ಮುಂಚೆ ಏನಾದರೂ ಬೇರೆ ಕೇಸ್ ಇತ್ತ ಅದು? ಅದೇ ಅಲ್ವೇನ್ರಿ ಬದಲಾಗಿರೋದು? ಹಳ್ಳಿ ಅಲ್ಲ ಮಗಳು ಗಂಡ ಅಲ್ವೇನ್ರಿ ಕಮಿಷನರ್ ಸಾಹೇಬ್ರೆ? ಏನ್ ಹೇಳ್ಬೇಕ್ರಿ ನಿಮ್ಗೆ? ಹೋಗ್ಲಿ ಆಯ್ತು. ನೀವು ಬೆಂಗಳೂರು ಪೊಲೀಸ್ ನಗರಾಯುಕ್ತರಾದ ಮೇಲೆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಎಷ್ಟು ಬಾರಿ ಭೇಟಿ ನೀಡಿದ್ದೀರಾ ಅಂತ ಕೇಳಿದ್ದೀನಿ. ತಾವುಗಳು ಕೊಟ್ಟಂತಹ ಉತ್ತರ ಹೇಗಿತ್ತು ಅಂದ್ರೆ, ಅದು ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಇಲ್ಲ, ಬನಶಂಕರಲ್ಲಿದೆ, ಅಲ್ಲಿದೆ, ಇಲ್ಲಾಗಿದೆ.
ಸ್ವಾಮಿ? ನೀವು ಬಂದ ಮೇಲೆ ಬದಲಾಗಿದ್ದು ಸ್ವಾಮಿ ಅದು ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಅಂತೇಳಿ. ಈ ಮುಂಚೆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಅನ್ನೋಂಥದ್ದೇ ಇತ್ತು ಅನ್ನೋಂಥದ್ದು ನಿಮ್ಮ ಅರಿವಿಗಿಲ್ವಾ? ಉತ್ತರ ಕೊಡಿ ಮಾನ್ಯ #AskCPBlr ಸಾಹೇಬ್ರೆ ಅಥವಾ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ. ಈ ಮುಂಚೆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಅಂತ ಆ ಠಾಣೆ ಇತ್ತು ಅನ್ನೋಂಥದ್ದು ನಿಮಗೆ ಗೊತ್ತಿಲ್ವಾ? ಅತಿ ಬುದ್ಧಿವಂತಿಕೆಯಿಂದ ಉತ್ತರ ಕೊಡ್ತೀರಲ್ರಿ. ಅದೇ ಹೇಳದ್ನಲ್ಲ, ಯಾವನ್ ಹೆಂಗಾದ್ರೂ ಸಾಲಿ ನಮ್ಗೇನು ಅನ್ನೋ ರೀತಿಯ ಉತ್ತರನ ನಿಮ್ದು. ಉತ್ತರ ಕೊಡಿ. ನಾನು ಕೇಳಿದಂಥದ್ದು, ಅವರು ಅನ್ಯಾಯವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ, ಅನ್ಯಾಯವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ. ನೆಟ್ಟಿಗೆ ಅನ್ಯಾಯ ಮಾಡಿದ್ರೆ ಸರಿ ಮಾಡ್ಕೋಬಹುದು, ಅನ್ಯಾಯವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ ರೀ. ನೀವು ಬೆಂಗಳೂರು ನಗರ ಆಯುಕ್ತರಾದ ಮೇಲೆ ಎಷ್ಟು ಸತಿ ಭೇಟಿ ಕೊಟ್ಟಿದ್ದೀರಾ, ನೋಡಿದ್ದೀರಾ ಅಂತಂದ್ರೆ ಎಷ್ಟು ಹೋಗಿದ್ದೀನಿ, 2-3 ಬಾರಿ ಭೇಟಿ ಕೊಟ್ಟಿದ್ದೀನಿ, ಸ್ಥಳ ಪರಿವೀಕ್ಷಣೆ ಮಾಡಿದ್ದೀವಿ ಅಂತೀರಲ್ಲ, ಏನ್ ಸ್ಥಳ ಪರಿವೀಕ್ಷಣೆ ಮಾಡಿದ್ರಿ ಸ್ವಾಮಿ? ಏನು ಆ ಸ್ಟೇಷನ್ ಒಳಗೆ ಹೋದ ತಕ್ಷಣ ರೈಟ್ ಸೈಡ್ ಇದ್ದೀರಾ ರೂಮು, ಅಲ್ಲಿ ಲಂಚ ತಗೊಳಕ್ಕೆ ದುಡ್ಡಿಸ್ಕೊಳ್ಳೋಕೆ ರೂಮ್ ಚೆನ್ನಾಗಿದ್ಯಾ, ಯಾರಿಗಾದ್ರೂ ಗೊತ್ತಾಗುತ್ತಾ ಗೊತ್ತಾಗಲ್ವ ಅನ್ನೋಂಥದ್ದನ್ನ ಪರಿವೀಕ್ಷಣೆ ಮಾಡಿದ್ರ ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ? ಹಿರಿಯ ಅಧಿಕಾರಿಗಳಿಗೆ ದೂರು ಕೊಡಿ ಅಂತ ಹೇಳ್ತೀರಾ ಸ್ವಾಮಿ, ಏನಾದ್ರು ಅನ್ಯಾಯ ಆಗಿದ್ರೆ ಅಥವಾ ಅಲ್ಲಿಂದ ಏನಾದ್ರು ತೊಂದರೆ ಆಗಿದ್ರೆ ಅಂತೇಳಿ. ಹಿರಿಯ ಅಧಿಕಾರಿಗಳು ಬಿಟ್ಟುಬಿಡಿ ಸ್ವಾಮಿ, ನಿಮ್ಮ ಸನ್ನಿಧಾನಕ್ಕೆ, ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಸಾಹೇಬರ ಸನ್ನಿಧಾನಕ್ಕೆ ಎಷ್ಟು ಬಾರಿ ದೂರು ಬಂದಿದೆ ಸ್ವಾಮಿ? ಉತ್ತರ ಕೊಡಿ bdayananda ಪೊಲೀಸ್ ಕಮಿಷನರ್ ಸಾಹೇಬ್ರೆ, ಉತ್ತರ ಕೊಡಿ. ಅತಿ ಬುದ್ಧಿವಂತಿಕೆಯಿಂದ ಉತ್ತರ ಕೊಡೋಂಥದ್ದಲ್ಲ ರೀ, ದಯವಿಟ್ಟು ಉತ್ತರ ಕೊಡಿ. ಏನು ಪ್ರಶ್ನೆ ಕೇಳ್ತೀವೋ ಈಗ ನಿಮ್ಮ ಲ್ಯಾಂಗ್ವೇಜ್ಗೆ ಬರೋದಾದ್ರೆ ಅಥವಾ ನಿಮ್ಮ ಪೊಲೀಸ್ ಭಾಷೆಗೆ ಬರೋದಾದ್ರೆ, ನಿಮ್ಮ ಸ್ಟೇಷನ್ಗೆ ಬಂದ ತಕ್ಷಣ ನಿಮ್ಮ ಆರಕ್ಷಕರು ಹೇಳ್ತಾರೆ, ಎಷ್ಟು ಕೇಳ್ತೀವಿ ಅಷ್ಟೇ ಮಾತ್ರ ಉತ್ತರ ಕೊಡಪ್ಪ, ಬೇರೆ ಬೇಡ ನಮಗೆ ಅಂತೇಳಿ. ಹಂಗೆ ನಮ್ಮ ಪ್ರಶ್ನೆಗಳೇನಿತ್ತು ಉತ್ತರ ಕೊಡಿ ಅಂದ್ರೆ ನೀವು ಈ ಕಡೆ ಹಾವು ಸಾಯಬಾರ್ದು ಕೋಲಿ ಮುರಬಾರ್ದು ಅನ್ನೋ ರೀತಿಯಲ್ಲಿ ಉತ್ತರ ಕೊಡ್ತೀರಲ್ರಿ ಸಾಹೇಬ್ರೆ, ಇದು ನ್ಯಾಯವಾ? ಬದುಕ್ಬೇಕಾ ಸಾಯ್ಬೇಕಾ? ಇನ್ನು ಹೆಚ್ಚಿನದಾಗಿ ನಿಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ದೂರ ಕೊಡ್ಬೋದ್ರಿ. ಪಾಪ ಅವ್ರಿಗೆ ಈ ದೂರ ಯಾವುದು, ಮನವಿ ಪತ್ರ ಯಾವುದು, ಅಥವಾ ಈ ಮನವಿ ಪತ್ರಕ್ಕೆ ನಾವೇನು ಪ್ರತ್ಯುತ್ತರ ಕೊಡಬೇಕು, ಅಥವಾ ಈ ದೂರಿಗೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋಂಥದ್ದು ಈವರೆಗೂ ಬೆಂಗಳೂರು, ನಿಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಯ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಿರೋದೇ ಇಲ್ಲ. ಇನ್ನು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಸವಾಲ್ ಹಾಕಿ ಅಂತ ಹೇಳ್ತಾರ್ರಿ. ನೀವು ಪೊಲೀಸ್ ಇಲಾಖೆಯಲ್ಲಿ ಇರೋಂಥವ್ರು ಅಥವಾ ಮಾನ್ಯ ಗೃಹ ಮಂತ್ರಿಗಳಾಗ್ಲಿ, ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ, ಮಾನ್ಯ ಪ್ರಧಾನಮಂತ್ರಿಗಳಾಗ್ಲಿ, ಮಾನ್ಯ ರಾಷ್ಟ್ರಪತಿಗಳಾಗ್ಲಿ ನ್ಯಾಯಾಲಯಕ್ಕೆ ಸವಾಲ್ ಹಾಕಿದ್ದು ಈವರೆಗೂ ಉಂಟಾ? ಸವಾಲ್ ಹಾಕಿ ಅಂತೇಳಿ ಉತ್ತರ ಕೊಡ್ತಾರಲ್ರಿ ಆ ಅನಕ್ಷರಸ್ಥರು. ಇದರಲ್ಲಿ ಬಸವನಗುಡಿ, ಸಾರಿ ನಿಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಯ ಆರಕ್ಷಕರ ಅಥವಾ ಈ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಸೇರಿದಂತ ಹಿರಿಯ ಪೊಲೀಸರ ಯಾರು ದಡ್ರು ಅಥವಾ ನಾವಾ ಕೇಳ್ಕೊಂಡು ಸುಮ್ಮನಾಗೋರು?
ಅದೇನೋ ಹೇಳ್ತಾರೆ, ಆ ಪದ ಬಳಸೋದು ಮೋಸ್ಟ್ಲಿ ನಾನು ತಪ್ಪಾಗ್ಬೋದು ಪ್ರಾಯಶಃ, ಇಲ್ಲಿ ಬೇಡ, ನಾನು ಬಳಸೋದಿಲ್ಲ. ಕೇಳಿದಷ್ಟಕ್ಕೆ ದಯವಿಟ್ಟು ಉತ್ತರ ಕೊಡಿ ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೆ, AskCPBlR ಸಾಹೇಬ್ರೆ. ಈ ಮೇಲ್ಮೇಲಿನ ಉತ್ತರ ಬೇಡ ನಮಗೆ, ಏನೋ ಉತ್ತರ ಕೊಟ್ಟೆ ಅನ್ನೋ ರೀತಿಯಲ್ಲಿ ಉತ್ತರ ಬೇಡ. ಹೋಗ್ಲಿ, ಆ ಮಾಸಿಕ ಜನಸಂಪರ್ಕ ಸಭೆಯಲ್ಲಿ ಬರ್ತೀರಾ? ಆ ನಿಮ್ಮವ್ರಿಗೆ ಯಾರಿಗೋ 4 ಜನ ಸೆಟ್ ಮಾಡ್ಕೊಂಡು ಮೈ ಕೊಟ್ಬಿಟ್ಟು ಅದು ತಲೆ ಇರಲ್ಲ, ಬುಡ ಇರಲ್ಲ. ಅಂತ ಪ್ರಶ್ನೆಗಳಿಗೆ ಅಂತ ಉತ್ತರ ಕೊಡ್ತೀರಾ. ಆಯ್ತು, ನಾನು ಸರಿ ಮಾಡಿಸ್ತೀನಿ ಅಂದ್ಬಿಟ್ರೆ ಇವರೆಗೂ ನಿಮ್ಮ ಬಾಯಲ್ಲಿ ಯಾವ್ದನ್ನು ನೋಡಿಲ್ಲ ಬಿಡಿ, ಅದಕ್ಕೆಲ್ಲ ಅಂತ ಉತ್ತರನೇ ಕೊಡಬೇಕು. ಆ ನಿಮ್ಮವ್ರನ್ನೇ ಕೂರಿಸ್ಕೊಂಡ್ಬಿಟ್ರೆ 4 ಜನಕ್ಕೆ ಮೈ ಕೊಟ್ಟು ಫಸ್ಟಲ್ಲಿ ಲಿಸ್ಟ್ ಬರ್ಸ್ಕೊಂಡು ಹೆಸರು ಬರ್ಸ್ಕೊಂಡ್ಬಿಟ್ರು ಬೇರೆ ಅಮಾಯಕರಲ್ಲಿ ಹೋಗ್ಬೇಕ್ರಿ. ಅಥವಾ ನೀವು ಲೈವಲ್ಲಿ ಕೂತ್ಕೊಂಡಾಗ ಕಮೆಂಟ್ ಹಾಕಿ ನಾವು ಪ್ರತ್ಯುತ್ತರ ಕೊಡ್ತೀವಿ ಅಂದಾಗ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ನೀವು ಓದ್ಕೊಂಡ್ಬಿಟ್ರೆ ಬಾಕಿಯಲ್ಲಿ ಹೋಗ್ಬೇಕ್ರಿ. ಉತ್ತರ ಕೊಡಿ ಮಾನ್ಯ ಗೌರವಾನ್ವಿತರು, ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಸಾಹೇಬ್ರೆ. ಏನ್ರಿ ನೋಡಿ, ನನ್ನ ಮೇಲೆ ಯಾವ್ದಾದ್ರು ಸುಳ್ಳು ಕೇಸ್ ಹಾಕೊಳ್ಳೋದಾದ್ರೆ ಹಾಕೋಬಿಡಿ. ಈಗಾಗಲೇ ಆಲ್ರೆಡಿ ನಿಮ್ಮನ್ನ ಈ ರೀತಿಯೆಲ್ಲ ಪ್ರಶ್ನೆ ಮಾಡಿದ್ದಕ್ಕಾಗಿ ಅಥವಾ ನಿಮಗೆ ಯಾವ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಯ ವಿರುದ್ಧ ದೂರು ಕೊಟ್ಟಿದ್ದಾಗಲೇ ಈಗಾಗಲೇ ಸಿಗಾಕ್ಸ್ಬಿಟ್ಟಿದ್ದೀರಾ ಬಿಡಿ. ಅದು ನಾಡಿನ ಜನತೆಗೆ ಗೊತ್ತಾಗಬೇಕು. ಮಾಡ್ದಲಿರೋದಕ್ಕೆಲ್ಲ ತಗೊಂಡೋಗಿ ಆ ಸುಳ್ಳು ಚೆಕ್ ಬೌನ್ಸ್ ಕೇಸೆಲ್ಲ ಸಿಗಾಕ್ಸ್ಬಿಟ್ಟಿದ್ರ. ನಿಮ್ಮ ಪೊಲೀಸ್ನವ್ರು ಮಾಡೋಂಥದ್ದು ಇದೇ ಕೆಲಸ ಅಲ್ವಾ? ಯಾರ ಹತ್ರ ನ್ಯಾಯ ಕೇಳ್ಬೇಕ್ರಿ? ಗೌರವಾನ್ವಿತ ಗೃಹ ಮಂತ್ರಿಗಳಾಗ್ಲಿ ಅಥವಾ ಮಾನ್ಯ DGP ಅವರಾಗ್ಲಿ ನೋಡ್ತಿದ್ರೆ ದಯವಿಟ್ಟು ಉತ್ತರ ಕೊಡಿಸಿ ಸ್ವಾಮಿ, ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಹತ್ರ. ನೋಡಿ, ನನ್ನ ಪ್ರಶ್ನೆ ಏನಿತ್ತು ಅದಕ್ಕೆ ದಯವಿಟ್ಟು ನನಗೆ ಸೂಕ್ತವಾದ ಪ್ರತ್ಯುತ್ತರ ಬೇಕು. ಯಾಕಂದ್ರೆ ನನ್ನ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ನೀವು ಲೈವ್ ಬರ್ತೀರಾ ಅಂತ ಹೇಳಿ ಕಾಯ್ಕೊಂಡು ಕೂತ್ಕೊಂಡು ಪ್ರಶ್ನೆಗಳನ್ನ ಕೇಳಿರ್ತೀವಿ, ಆದರೆ ಸರಿಯಾದ ಪ್ರತ್ಯುತ್ತರವನ್ನು ನೀವು ಕೊಟ್ಟಿರೋದಿಲ್ಲ ಅಂತ ನಿಮಗೆ ತಿಳಿಸ್ತಾ, ನಮಗೆ ಸರಿಯಾದ ರೀತಿಯ ಪ್ರತ್ಯುತ್ತರ ಬೇಕು ಅಂತ ಹೇಳಿ ಮನವಿ ಮಾಡ್ತಾ ನಮಸ್ಕಾರ ಸ್ವಾಮಿ.